ಮ- ಮುದೇತರ ಸಹಾಯವಾಗುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ನನ್ನಲ್ಲಿ ಅವತ್ತು ಹುರಿದುಂಬಿಸಿದ್ರು. ಹತ್ತು ವರ್ಷಗಳ ನಂತರ ಅವತ್ತು ವಿಜಯ ರಾಘವೇಂದ್ರ ಅವರು ನನ್ನ ಜೊತೆಗೆ ವೇದಿಕೆ ಮೇಲಿದ್ರು. ಹತ್ತು ವರ್ಷಗಳ ನಂತರ ಮೊನ್ನೆ ಗುರು ಅವರು ನಂಗೆ ಇನ್ವಿಟೇಷನ್ ಕಾರ್ಡ್ ಕಳಿಸಿದಾಗ ಭಾಳ ಸಂತೋಷ ಆಗಿದೆ. ಯಾಕಂತ ಹೇಳಿದರೆ, ನಮ್ಮ ನಾಡಿನ ದಿಗ್ಗಜ ರಾಜಕಾರಣಿ, ನಮ್ಮ ಜನಾಂಗಕ್ಕೋಸ್ಕರ ಇಡೀ ಜೀವನವನ್ನು ಮುಡಿಪಾಗಿಟ್ಟಂಥ ವ್ಯಕ್ತಿ ಕಾಗೋಡು ತಿಮ್ಮಪ್ಪನವರು, ಅವ್ರ ಜೊತೆಗೆ ನಂಗೆ ಸನ್ಮಾನ ಮಾಡ್ತಾ ಇದ್ದೀರಿ. ನಾನು ಕೇಳಿದೆ, ಅಷ್ಟು ದೊಡ್ಡ ವ್ಯಕ್ತಿ ಜೊತೆಗೆ ನನ್ನ ಯಾಕೆ? ನಾವು ಸರ್ವ ಸ್ವತಂತ್ರರಾಗಿ, ಸಮಾನರಾಗಿ, ಶಕ್ತಿಯುತವಾಗಿ ಸಮಾಜದಲ್ಲಿ ಬದುಕಕ್ಕೆ ನಮಗೆ ಆಶಯ ಇದೆ, ಶಕ್ತಿ ಇದೆ ಅನ್ನೋ ತೋರಿಸುವಂಥ ಪ್ರಮಾಣ ಪ್ರಾಮಾಣಿಕ ಪ್ರಯತ್ನ ಮಾಡೋಣ, ನೀವೆಲ್ಲ ಬರಬೇಕು ಅಂತ ಕೇಳಿದರು. ಇವತ್ತು ನಮ್ಮ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು ಮತ್ತು ಸ್ಥಳೀಯ ಶಾಸಕರಾದ ಭೀಮಣ್ಣ ಅವರು ಬರಬೇಕಾಗಿತ್ತು. ಭೀಮಣ್ಣವರು ಮೋಸ್ಟ್ಲಿ ಬರ್ಬೋದು. ಯಾಕಂತ ಕೇಳಿದರೆ, ಈ ಪ್ರಸ್ತುತ ಸಮಾಜದಲ್ಲಿ, ಪ್ರಸ್ತುತ ಕಾಲಘಟ್ಟದಲ್ಲಿ ಶಿಕ್ಷಣ ಜೊತೆಗೆ ರಾಜಕೀಯ ಪ್ರಾತಿನಿಧ್ಯ ಇವೆರಡೂ ಇದ್ರೆ ಮಾತ್ರ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ. ಶಿಕ್ಷಣ ಜೊತೆಗೆ ರಾಜಕೀಯ ಪ್ರಾತಿನಿಧ್ಯ ಬೇಕು, ಸಾಂಸ್ಕೃತಿಕ ನಾಯಕರು ಬೇಕು, ಧಾರ್ಮಿಕ ನಾಯಕರು ಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ಒಯ್ಯುವಂಥ ಮುಖಂಡರುಗಳು ಬೇಕು. ಅವರಿದ್ದಾಗ ಮಾತ್ರ ನಾವೆಲ್ಲರೂ ಒಗ್ಗಟ್ಟಾಗಿ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಈ ತರಳಿ ಸಂಸ್ಥಾನ ಬಹಳ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ, ಧಾರ್ಮಿಕ ಕಾರ್ಯಕ್ರಮಗಳು, ಶೈಕ್ಷಣಿಕ ಕಾರ್ಯಕ್ರಮಗಳು. ನಾನು ಎನ್ ಡಿ ನಾಯಕರ ಜೊತೆ ಮಾತಾಡಬೇಕಾದ್ರೆ ಮೂವತ್ತಾರು ವರ್ಷಗಳಲ್ಲಿ ಮತ್ತೆ ಆಗಿ ಒಳ್ಳೆ ರೀತಿಯಿಂದ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಇನ್ನೊಂದು ವೈಚಾರಿಕ ಕ್ರಾಂತಿ, ಧಾರ್ಮಿಕ ಕ್ರಾಂತಿ. ಏನು ಜನ ಕೆಳ ಸಮುದಾಯ ಅಂತ ಹೇಳಿ ಶಿಕ್ಷಣವನ್ನು ಕೊಡಲೇ ಇಲ್ಲ, ಕೆಳ ಸಮುದಾಯ ಅಂತ ಹೇಳಿ ತುಳಿತಕ್ಕೊಳ ಮಾಡಿದ್ರು, ಕೆಳ ಸಮುದಾಯ ಅಂತ ದೇವಸ್ಥಾನದ ಒಳಗಡೆ ಸೇರಿಸಿಲ್ಲ, ಕೆಳ ಸಮುದಾಯ ಅಂತ ಮನೆಯಿಂದ ಹೊರಗಡೆ ಊಟ ಹಾಕಿದ್ರು, ಕೆಳ ಸಮುದಾಯ ಅಂತ ಹೇಳಿ ಅವ್ರು ಬಳಸುವಂತ ಪಾತ್ರೆಗಳಲ್ಲಿ ಚಹಾ ಕೊಡ್ಲಿಲ್ಲ, ಊಟ ಕೊಡ್ಲಿಲ್ಲ, ಹಾಳೆ ತಟ್ಟೆ ಕರಟೆ ಕೊಟ್ರು. ಅಂತ ವ್ಯಕ್ತಿಗಳನ್ನೇ ವೈದಿಕ ವಿ- ವೈದಿಕ ಶಿಕ್ಷಣವನ್ನು ಪಡೆದು ಅವ್ರನ್ನ ದೇವಸ್ಥಾನಗಳಲ್ಲಿ ಇತ್ಯಾದಿಗಳಲ್ಲಿ ಪೂಜೆ ಮಾಡೋಕ್ಕೆ ತಯಾರು ಮಾಡಿದ್ದೀನಿ ಅಂತ ಹೇಳಿದ್ರು. ಅದನ್ನು ಕೇಳಿದಾಗ ಬಹಳ ಹರ್ಷ ಆಯಿತು. ಯಾವ ಜನಾಂಗದವರಿಗೆ ಅವಕಾಶಗಳೇ ಇಲ್ಲ ಅಂತ ಜನಾಂಗದವರೇ ದೇವರನ್ನ ಪೂಜೆ ಮಾಡೋದು ಊಹೆ ಮಾಡ್ರಿ. ಇದು ಸಾಮಾನ್ಯವಾದ ಕೆಲಸನ? ಸಾಮಾನ್ಯವಾದ ಕೆಲಸನ? ಸಾಮಾನ್ಯ ಜನರು ಮಾಡ್ಲಿಕ್ಕಾಗುವಂಥ ಕೆಲಸನ? ಇದನ್ನ ಯಾಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿರೋ ಕೀಳರಿಮೆ ಹೋಗ್ಬೇಕು. ನಾವು ಹಿಂದುಳಿದವರು ಕೀಳು ಅನ್ನೋ ಭಾವನೆ ಹೋಗ್ಬೇಕು. ನಾವು ಕೂಡ ಎಲ್ಲರಂತೆ ಸಮರ್ಥರು ಅಂತ ಹೇಳಿ ನಾವು ಕೂಡ ಹೋರಾಟ ಮಾಡಬೇಕು, ಒಳ್ಳೆ ಶಿಕ್ಷಣವನ್ನು ಪಡಿಬೇಕು. ಇವತ್ತು ಶಿಕ್ಷಣಕ್ಕೆ ಎಲ್ಲ ರೀತಿಯ ಸವಲತ್ತುಗಳಿದೆ. ನಾವು ಓದ್ಬೇಕಾದ್ರೆ ಸ್ಕೂಲ್ಗಳಿಲ್ಲ, ಕಾಲೇಜ್ಗಳಿಲ್ಲ, ದೂರ ದೂರ ಪ್ರದೇಶಗಳಿಗೆ ಹೋಗ್ಬೇಕಾಗಿತ್ತು. ಈ ಆಚರಣೆ ಮಾಡಿದ್ದು ಕೂಡ ಒಂದು ಸಂದೇಶವನ್ನು ರವಾನೆ ಮಾಡ್ದಂಗಾಗತ್ತೆ. ಬಂಧುಗಳೇ, ನಿಮಗೆ ಒಂದು ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಮೀಸಲಾತಿಯನ್ನು ಪಡೆದಿದ್ದೀವಿ, ಶಿಕ್ಷಣವನ್ನು ಪಡೆದಿದ್ದೀವಿ, ಎಲ್ಲ ರಂಗದಲ್ಲೂ ಕೂಡ ನಮಗೆ ಸಮಾನ ಸಮಾನ ಅವಕಾಶ ಇದೆ. ಆದರೆ ನೀವು ಒಂದ್ಸಲ ವಿಶ್ಲೇಷಣೆ ಮಾಡಿ, ಅದನ್ನು ನಾವು ಎಷ್ಟರ ಮಟ್ಟಿಗೆ ಉಪಯೋಗಿಸ್ಕೊಂಡಿದ್ದೀವಿ ಅಂತ. ಯಾರಾದರೂ I A S all India ಸರ್ವಿಸಿಗೆ ಹೋಗಿದ್ದೀರಾ ಅಂತ ಕೇಳಿದ್ರೆ ಬರೀ ಮೂರು ಜನ ಇದ್ದಾರೆ. ಆಲ್ ಇಂಡಿಯಾ ಸರ್ವಿಸಲ್ಲಿ ಇಷ್ಟು ದೊಡ್ಡ ಸಮಾಜ, ಐವತ್ತು ಲಕ್ಷ ಜನಸಂಖ್ಯೆ ಇರುವಂಥ ಸಮಾಜದಲ್ಲಿ ಕೇವಲ ಮೂರು ಜನ ಇದ್ದಾರೆ. ನಮ್ಮ ರಾಜೇಶ್ ನಾಯ್ಕರು I F S ಆಗಿದ್ದಾರೆ, ತೇಜಸ್ವಿ ನಾಯ್ಕ್ ಇದ್ದಾರೆ, ಇವತ್ತು ಜಗದೀಶ್ ಸರ್ ಇಲ್ಲೇ ಕರ್ನಾಟಕದಲ್ಲಿ ಕೆ ಕೆಲಸ ಮಾಡ್ತಾ ಇದ್ದಾರೆ. ಬರೀ ಮೂರು ಜನ ಆಲ್ ಇಂಡಿಯಾ ಸರ್ವಿಸಲ್ಲಿ ಇದ್ದೀವಿ I A S I F S ಅಲ್ಲಿ. ಕೆ ಎ ಎಸ್ ಅಲ್ಲಿ ಎರಡು ಜನ ಇದ್ದೀವಿ, ಮೂರು ಜನ ನಾಲ್ಕು ಜನ ಆಗಿದ್ದೀವಿ ಈಗ ದೇವರಾಜ್ ಮೊನ್ನೆ ಸೇರಿದ ಮೇಲೆ.
ನಾವು ಇಷ್ಟೆಲ್ಲ ಸವಲತ್ತುಗಳಿದ್ರೂ ಕೂಡ ಹತ್ತು ವರ್ಷಕ್ಕೂ ಒಬ್ಬರು ಎ ಸಿ ಆಗ್ತಾ ಇದ್ದೀವಿ, ಹತ್ತು ವರ್ಷಕ್ಕೂ ಒಬ್ಬ ಅಸಿಸ್ಟೆಂಟ್ ಕಮಿಷನರ್. ಪ್ರತಿ ವರ್ಷ ನಡೆಯುವಂಥ ರಿಕ್ರೂಟ್ಮೆಂಟಲ್ಲಿ U P S C Tejaswi Naik ಅವರಾದ್ಮೇಲೆ U P S C ಯಾರು ನಾವು ಆಗೇ ಇಲ್ಲ. ರಾಜೇಶ್ ನಾಯ್ಕ್ ಆದಮೇಲೆ ನಾವು ಯಾರು I A F S ಆಗಿಲ್ಲ, ಬೇರೆ I A S ಆಗಿಲ್ಲ, I P S ಕೂಡ ಆಗಿಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾರಾಯಣ್ ಗುರುಗಳು ನಮ್ಗೆ ಹೇಳಿದ್ದು ಅದನ್ನೇ, ಶಿಕ್ಷಣವನ್ನು ಪಡೀರಿ, ಶಿಕ್ಷಣದ ಮುಖಾಂತರ.